ಅದೇ ಇಲ್ಲ.
ಏನಿಲ್ಲ, ನಿನಗೇನ್ ತಿಳಿದೈತಿ, ಇವಂಗೇನ್ ತಿಳಿದೈತಿ?
ಸಿಮ್ ಇದ್ರು ಮೊಬೈಲ್ ಇಲ್ಲ, ಮೊಬೈಲ್ ಇದ್ರು ಸಿಮ್ ಇಲ್ಲ, ಎಡ್ಡು ಇದ್ರು ನೆಟ್ವರ್ಕ್ ಹೊಯ್ಕೋತ ಹೋಗಿತ್ತು ಒಂದು.
ಏನ್ ಹೇಳಾಕತ್ತಿ ಮಾವ?
1500 ರೂಪಾಯಿ ಆಸೆ ಗೌರ್ಮೆಂಟ್ ದವಾಖಾನೆ ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡನವ.
ಯವ್ವ
ಯಪ್ಪ
ಮಾವರ, ನೀವ್ ಹೇಳೋ ಮತ್ ಕರೀರ.
ಓ ನಾ ಯಾಕೆ ಸುಳ್ಳು ಹೇಳುವ? ಎಡಕಿನ ತೊಡಿ ಯಾವ ಹಿಡ್ದಿದ್ದ, ಬಲಕಿನ ತೊಡಿ ನಾ ಹಿಡ್ದಿದ್ನಿ. ಅದಕ್ಕಾಗಿ
ಆ ಕೈ ನೋವಾಗೈತೆ ಅವ್ರದು.
ಅಟ್ ಗ್ಯಾರಂಟಿ ಮೇಲೆ ಮತ್ ಭಾರ ಹಿಡ್ದ ನಾವು ವಾಚಿ ಕಾಲ ಮೊದ್ಲ ಕೈ ನೋವು.
ಮಾವ, ಇದ್ ಯಾಕೆ ಹಿಂಗ್ ನಿಂತೈತಿ?
ವಾ ಅವನ್ ತಡಿಬೇಡ, ಆಪರೇಷನ್ ಆಗಿ 4 ದಿನ ಆತ್ಲ, ಡಾಕ್ಟರ್ ವಾಕಿಂಗ್ ಹೇಳ್ಕೊಟ್ರ ಅವಂಗ, ನರ ನೀದಕ್ಕ ಅಂತಾವು.
ಆದ್ರು ಮಾವ, ನನ್ನ ಜೀವನ ನಾನು ಹಾಳು ಮಾಡ್ಕೊಂಡೆ.
ವಾ
ಯಾರ ಮುಂದೆ ಹೇಳು? ನನ್ನ ಹಣೆ ಬಾರ್ದಾಗ ಹಿಂಗ್ ಬರೀಬಾರ್ದಾಗಿತ್ತು ದೇವ್ರು. ಏನಾಯ್ತು ಯವ್?
ಬಟ್ಟೆ ಇಲ್ಲ, ಬಟ್ಟೆ ಇಲ್ಲ.
ಅಯ್ಯೋ, ನಿನ್ ಹುಚ್ಚಾಡ್ತಾನೆ ಮಾವ ಇದಕ್ಕ.
ಅವ ಸ್ವಲ್ಪ ನರ ಹಿಂಗ್ ಜೋಡ್ಸು ಬರ್ಲಿ ಕ್ರಾಸ್ ಕೊಟ್ಟಾರ್ರಿ ಹಿಂಗ. ಯಾವಾಗಾರ ಒಂದೊಂದ್ ಮಾತ್ ಬದ್ಲಿ ಮಾತಾಡ್ತಾನ.
ಅಯ್ಯೋ
20 ವರ್ಷ ತಂದ್ರೆ ಸತ್ತು ಈಗ ನೆನೆಸಿದೆ.
ಏಯ್ ರೀ, ನಮ್ಮ ಮಾವಾರ್ ಹೇಳಕತ್ತಾರ
ಹಾ, ಕಾಯಂ ನನ್ನ ಬಗ್ಗೆನೇ ಹೇಳ್ತಾನ ಅವ.
ಅದು ನಿಮ್ಮ ಹತ್ರ ಅದ ಇಲ್ಲಂತ ಅಲ್ವಾ?
ಅದ್ಯಾಕೆ ಬೇಕು ನಮ್ಮಿಬ್ಬರಿಗೂ? ಬೇಡ. ನಮ್ಮಿಬ್ರು ಜೀವನ ಸಾಗಿಸೋದೇ ಕಷ್ಟ, ಮತ್ತು ಅದಕ್ಕೊಂದು ಊಟ ಹಾಕ್ಬೇಕಾ? ಬೇಡ ಅದು. ನೋಡು, ಒಂದೇ ಮಾತನ್ನ ಹೇಳ್ಬೇಕಂದ್ರೆ ಲೋಕ ದೃಷ್ಟಿಯಲ್ಲಿ ನಾವಿಬ್ರು ಗಂಡ ಹೆಂಡ್ತಿ ಎಷ್ಟು ಅನ್ಯೋನ್ಯವಾಗಿದ್ದಾರಪ್ಪ ಅನ್ಬೇಕು. ಆದರೆ ಬೆಡ್ರೂಮ್ನಲ್ಲಿ ನೀನು ನಮ್ಮ ದೊಡ್ಡಕ್ಕ, ನಾನು ನಿನ್ನ ಸಣ್ಣ ತಮ್ಮ. ನಿನ್ನ ಪ್ಯಾನ ಪಲಂಗ ಬೇರೆ, ನಂದೊಂದು ಎಸಿನೇ ಬೇರೆ. ಬಿದ್ದು ಸತ್ತು ಬಿಡು.
ರೀ
ಮತ್ತ್ಯಾಕೆ ಹರಲ್ಲಿ ಐತಿ ಅಣ್ಣ ನಡೀತಿ?
ನೀವು ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡಿರಂತ ಏನ?
ಹ್ಞೂ ಅವಿ ವಜ್ಜಾಗಿದೆ ತಗ. ಯಪ್ಪ, ಏನದು? ನಾನಾ ಈಗ ಯಾರು ಹೇಳಿದ್ರು ನಿಂಗೆ?
ಹಂಗೆಲ್ಲ ಉಸುಲ್ ಹಿಡಿಬೇಡ, ಹೊಲಿಗೆ ಬೀಸ್ತಾವು. ಅದಾರ.
ಏಯ್
ಓ
ಬಡ್ ಬರ್ರಸ್ಕು,
ಹೇಳೋ ಇಸ್ತ್ರಿಕಲ್.
ನನ್ನ ಹೆಂಡ್ತಿಗೆ ಅಲ್ಲ ಸಲ್ಲದ ಮಾತುಗಳನ್ನ ಹೇಳಿ ಆಕಿ ನನ್ನ ಕಡೆಯಿಂದ ಡೈವರ್ಸ್ ಕೊಡಿಸಿ ನನಗೆ ಬೇರೆ ಹುಡುಗಿ ಮದುವೆ ಮಾಡ್ಬೇಕಂತ ವಿಚಾರ ಇಟ್ಟಿದ್ದೇನೋ?
ಏಯ್ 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 ಏಯ್,
ಅಪ್ಪಾಜಿ ಹಂಗೆ ಮಾಡ್ಬೇಡ ಅಪ್ಪಾಜಿ, ನೋಡಾಕಿಟ್ ದಪ್ಪ ಕಾಣ್ತ, ನಾ ಗುಳಿಗೆ ಮೇಲೆ ಜೀವನ ನೋಡದತ್ತಿ. ಹ್ಞೂ ಹಾಂ ಸಾಕು.
ಏ ಏ ಏ ನಿಜ ಹೇಳಿದ್ರೆ ತಿಕ್ಕ ಉರ್ದೋಯ್ತಾ? ಬಾಲ್ ಲೌಡಕ್ಕೆ ಬಾ.
ಏನಂದವ ನನಗ? ಆಯ್ ದೊಡ್ಡ ಪುಟ್ಟ
ಏನು ಬಂಡ್ ಗೆಟ್ಟರ್ ಗಂಟು ಬಿದ್ದಿಲ್ಲ. ಉಗುಳಾಕತ್ತಾನ, ಯಾಕೆ ಹೊಡ್ಸ್ಕೋತೆ ಅವನ ಕಡೆಯಿಂದ?
ಉಗುಳ್ಬೇಕು ಇಷ್ಟ ಅದು.
ಏನ?
ಓಯ್, ನಾ ಯಾಕೆ ಸುಳ್ಳು ಹೇಳಿ?
ಮತ್ತೆ ಹೇಳಿದಿಲ್ಲ ಯಾಕೆ ಬಂದ?
ಮೊನ್ನೆ ಅರ್ಜೆಂಟಾಗಿ 250 ರೂಪಾಯಿ ಫೋನ್ ಪೇ ಮಾಡಂದಿಲ್ಲ? ನಾನು ತಗೊಂಡ್ರು ರೊಕ್ಕಿಲ್ಲ ಅಪ್ಪಾಜಿ.
ಹ್ಞೂ ಇದ್ದು ನಾನು
ಅಲ್ಲಿ ಗೌರ್ಮೆಂಟ್ ದವಾಖಾನ್ಯಾಗ ಒಂದು ಬ್ಯಾನರ್ ಹಾಕ್ಯಾರ, ಅಲ್ಲಿ ಬಾ ಅಂತ ಕರ್ಕೊಂಡು ಹೋಗಿದ್ನಿಲ್ಲ ನಿನ್ನ.
ಕರ್ಕೊಂಡು ಹೋಗಿದ್ರ ಅಪ್ಪಾಜಿ,
ಮತ್ತೆ ಅಲ್ಲಿ ನಿನಗೆ 1500 ಕೊಟ್ಟು ನಿದ್ದೆ ಬರೋ ಇಂಜೆಕ್ಷನ್ ಮಾಡಿ ಏನು ಮಾಡಿದ್ರು?
ಡಬ್ ಕೆಡಿದ್ರು
ಮಕ್ಕಳ ಆಪರೇಷನ್ ಮಾಡಿ ಡಬ್ ಕಿಡ್ದಿದ್ರು ನಿನ್ನವರು.
ಇದು ಬೇಕಿತ ಮಗನೇ.
ಅಪ್ಪಾಜಿ. ಅದನ್ನ ತಕೊಂಡ್ರ ದೇಹದಾಗ ಅಷ್ಟೆಲ್ಲ ಪೇರ್ ಸ್ಪಾಟ್ಸ್ ಇದ್ರು ಅದನ್ನ ಒಯ್ಬೇಕಾದ್ರ ಅದು ಬರೀ 1500ಕ್ಕ.
ಗ್ರಾಮ್ ಲೆಕ್ಕದಾಗ ತಗೋತಾರ ಅವ್ರು.
ಮಚ್ಚ ಬಾಯ್, ಮಚ್ಚ ಬಾಯ್, ಮಚ್ಚ ಹೋಗಿದ್ದೆ ನಂದ ನಿಂದ. ಆ ಡಾಕ್ಟರ್ ನಂಗೆ ತುಂಬ ಪರಿಚಯದ್ರ ಅವರು. ಅವ್ರಿಗೆ ಹೇಳ್ತೀನಿ ನಾನು, ಒಂದೆರಡು ಪೇಕ ಕೊಡ್ತೀನಿ ರೀ, ಹಚ್ಚಿ ಕೊಡ್ರಿ ಅಂತಂದು ಹಚ್ಕೊಂಡ್ ಬರ್ತೀನಿ ನಾನು. ಇಲ್ಲಪ್ಪ ನನ್ನ ಕೆಲಸ ಮಾಡ್ದವ್ ನೀನ ತೊಗೊಂಡು ಏನು ಮಾಡ್ತಿ ಮಾಡ ಅಂತಂದ್ರೆ ಅವ್ರ ಮುಂದೆ ನುಂಗಿ ಬಿಡ್ತೀನಿ. ಅದು ಹೋಯ್ತು ನನ್ನ ಜಾಗ ಕುಂತು ಬಿಡುತ್ತೆ. ಅದಕ್ಕೇನಾಯ್ತು? ಉತ್ಸಾಳೆ ಉತ್ಸಾಹ ಇವಕ್ಕೆಲ್ಲ ವಿಚಾರ ಮಾಡ್ದ ನಿನ್ನ ಹೊತ್ತಾಗ ಎಷ್ಟು ಸಣ್ಣದಿರುತ್ತ.
ಅಪ್ಪಾಜಿ, ನೀ 4 ಪ್ಯಾವ್ಕೋಲ್ ಕೊಡ್ಸಿದ್ರು ಹಚ್ಚಕ್ ಆಗಂಗಿಲ್ಲ, ಅದಲ್ಲಿಲ್ಲ.
ಏ ಯಾಕ ಅಪ್ಪಾಜಿ ಹಳದಿ ಬಾಟ್ಲಾಗ ಅದನ್ನ ತುಂಬಿಟ್ರ ಅದನ್ನ
ಅವತ್ತು ತುಂಬಿಟ್ಟಿದ್ರು ಅವರು. ಇವತ್ತು ಬಾಟ್ಲಿನೂ ಇಲ್ಲ, ಅದು ಇಲ್ಲ.
ಕೊಳತತನ
ಏ ನಾಯಿ ಸಾಕಿದ್ದಿಲ್ಲ ಡಾಕ್ಟರ್ ಒಂದು.
ಸ್ವಾಮಿ.
ಹ್ಞೂ, ಆ ಟಾಮಿ ಆಟ ಆಡ್ಕೋತ ಆಟ ಆಡ್ಕೋತ ಬಾಯಾಗ ಇಟ್ಕೊಂಡು ಹೋಗ್ಬಿಟ್ಟದ ಅದನ್ನ ಮಾಲಿಂಪುರ ಬಸ್ ಸ್ಟ್ಯಾಂಡ್ ಕಡೆ. ಅದಿನ್ನು ಆದ್ರೆ
ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ ಜನ್ಮ ಪಾಪಿಗೂ ಕೊಡಬೇಡ.
ಹೆಂಡ್ತೀನೇ ಎಲ್ಲ ನಂದದು ಇಲ್ಲ, ಮಕ್ಕಳಂಗ ಆತಾವೋ ಜೋಗಿ,
ನಾ ಇರುತನ ಹಂಜ ಬ್ಯಾಡೋ ಯೋಗಿ.
ಅದ ನನಗ ಟೆನ್ಷನ್ನು ಭೋಗಿ. ಅಪ್ಪಾಜಿ
ಹೇಳಪ್ಪಜ್ಜಿ,
ಕರುಣೆ ಇಲ್ಲ, ಹೋಗು. ಇನ್ ಮೇಲೆ ನೀ ದೋಸ್ತ ಅನ್ನೋಕೆ ಪ್ರೂಫ್ ಮಾಡಕ್ಕೆ ಒಂದು ಚಾನ್ಸ್ ಕೊಡ್ತೀನಿ.
ಏನ್
ಆ ಟಾಮಿ ಎಲ್ಲಿರಲಿ, ಹೆಂಗೆ ಇರಲಿ, ಯಾವುದೇ ಪರಿಸ್ಥಿತಿ ಒಳಗಿರಲಿ, ಹಿಡ್ಕೊಂಬಾರದು.
ಅಳ್ಬೇಡ ಅಪ್ಪಾಜಿ, ಅಳ್ಬೇಡ,
ರಂಬಿಸ್ಬೇಡ, ಹೋಗಿತ್ತು ನಂದದು ಹಿಡ್ಕೊಂಬ.
ಅಳ್ಬೇಡ ಅಪ್ಪಾಜಿ. ನೀ ಎಷ್ಟು ಹತ್ತು ಕರೆದ್ರು ನಂದು ಬಾಡಿಗೆ ಕೊಡೋ ಸ್ಥಿತಿ ಒಳಗೆ ನಾ ಇಲ್ಲ ಅಪ್ಪಾಜಿ. ಆದ್ರೆ ಒಂದು ಹೆಲ್ಪ್ ಮಾಡ್ತೀನಿ, ಹೋಗ್ತೀನಿ ಹುಡುಕ್ತೀನಿ. ಟಾಮಿ ಸಿಕ್ಕರೆ ಟಾಮಿನ ಕರ್ಕೊಂಬರ್ತೀನಿ. ಟಾಮಿ ಬರಲ್ಲ ಅಂತ ಹೇಳಿದ್ರೆ ಟಾಮಿದರ ಇಸ್ಕೊಂಬರ್ತೀನಿ.
ಏ ಯಾವ್ದಾದ್ರು ತಗೊಂಬಾರೋ, ಅವ್ರಿಗೆ ಬೇಕಾಗಿದ್ ಮಕ್ಕಳು ತಾನೇ, ಶಿಸ್ತಾಗಿ ಮಕ್ಕಳನ್ನ ಕೊಟ್ಬಿಡೋಣ. ಹೋಗ ಲೈಟ್ ಹಚ್ಚಿಕೊಡೋಣ.
ಅವಾಗ ನಿನ್ನ ಮಕ್ಕಳಾಗೋದಿಲ್ಲ ಅವು, ಟಾಮಿ ಮಕ್ಕಳಾಕವು.
ಹಾಂ ಹ್ಞೂ, ಆಮೇಲೆ ನಮ್ಮ ಅಡ್ರೆಸ್ ಚೇಂಜ್ ಆಕತಿ.
ಏನು
ಹ್ಞೂ, ಬೋಲ್ ಟಾಮಿ ಬಂದು ಬಂದು ಮಕ್ಕಳು ಬಂದು.
ಬಂದು
ಹ್ಞೂ ಹ್ಞೂ,
ಹೋಗ್ಲಿ ಬಿಡ್ರಿ, ಎಷ್ಟು ತಲೆ ಕೆಡ್ಸೋಕತ್ತೀರಿ?
ಪಟ್ನ ಬಡ್ದು ಬಗಲ ಇಟ್ಕೋಬೇಕು ನೀನು.
ಯಾಕೆ ತಲೆ ಕೆಡ್ಸೋಕತ್ತೀರಿ ಅಂದೆ?
ಹೋಗಿದ್ ನಂದವಿ ನಿಂದಲ್ಲ, ಹೋಗ್ಲಿ.
ಹೋಗ್ಲಿ, ಅದು ಹೋದ್ರೇನಾಯ್ತು? ಇಲ್ಲಿ ರಗಡ್ ಮಂದಿ ಇಲ್ಲ.
ವೆಂಕಟರಮಣ ಗೋವಿಂದ ಗೋವಿಂದ
ಏಕ್ ಲಾಖ ಪಾಂಚವಾ ಪೀರ್ ಪೈಗಂಬರ್ ಮೌನ ದಿನ ಹರ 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 ಮಹಾದೇವ್.
ಹರ ಹರ ಮಹಾದೇವ್ ಮಲಯ ಮಲಯ.
ಅಪ್ಪಾಜಿ ಈಕಿ ಕೂಡ ಒಂದು ಫೋಟೋ ತೆಗಿಸ್ಬಿಟ್ಬಿಡಪ್ಪ ಆಕಿನ ಹೋಗ್ಲಿ, ಒಂದು ಬ್ಯಾನರ್ ಮಾಡಿ ಇಟ್ಬಿಡ್ತೀನಿ ಇದ್ಲು ನನ್ನ ಹೆಂಡ್ತಿ ಅಂತಂದು.
ಯಾಕ
ಹಂಗಲ್ರಿ,
ಪಾಳೆ ಹತ್ರ ಅಂದವ
ಅವ ಅದ ಮಾಡ್ಯಾನ ಜೀವನ ಪರ್ಯಂತರ. ಹಂಗಲ್ಲ, ನಮ್ಗಂತ್ರ ಮಕ್ಳು ಆಗಂಗಿಲ್ಲ. ಇದ್ರಾಗ ಯಾರ್ಯಾರು ದತ್ತು ತಗೊಂಡು ಮಕ್ಕಳನ್ನ ಜೋಪಾನ ಮಾಡಮಂತ ಹೇಳಾಕತ್ತೀನಿ. ಬಾ ಹಚ್ಚ ಬಾ ಈಗ ಪಾಳೆ, ನೀನ ನನ್ನ ಮಗ ಬಾ.
ಬಾ, ಅವ ಮಗ ನೋಡವ, ಹೆಸರಿಟ್ಬಿಡ್ರಿ ಅವಂಗ.
ಬೋಲ್ ಟಾಮಿ.
ಬೇಡವ, ಬೋಲ್ಟ ಮೀನು ಅವ ಬೇಡ. ಇದ್ರಾಗ ಯಾರು ಮಕ್ಕಳಾಗಿ ಬರುವಂತಾರಿಲ್ಲ. ಸಡ್ಲ್ ಬಿಟ್ರೆ ಎರಡು ಮಕ್ಕಳ ಕೊಟ್ಟು ಹೋಗುವಂತಾರ ಅದಾರ. ಅವ್ರ ಇವ್ರನ್ನ ಯಾಕೆ ದತ್ತಕ್ ತಗೋತಿರವ? ನನಗರ ಇನ್ ಯಾರು ಅದಾರ? ನೀವ ಬಿಟ್ಟು ಹೋದ್ಮೇಲೆ ತಂದೆನೂ ಇಲ್ಲ ತಾಯಿನೂ ಇಲ್ಲ, ನೀವ ನನ್ನ ದತ್ತಕ್ ತಗೊಂಡ್ಬಿಡ್ರಿ. ಇವ ನಮ್ಮ ಟಕ್ಳ ಪಪ್ಪ, ನೀನ ನಮ್ಮ ಬೋಳಕ್ಕ ಮಮ್ಮಿ. ಹೊಟ್ಟಿ ಹಸದ್ ಹೊಯ್ಕೊಳಕತ್ತೇವ. ಚಲೋ ತಂಗ ಹಾಲು ಕುಡಿಸ್ ಜೋಪಾನ ಮಾಡಿ ಯವ್ವ
ಏನು ಮಾತಂತ ಆಡ್ತೀಯೋ ಏನು? ನೀನು ಗ್ಲಾಸ್ ಗಂಟೆ ಹಾಲು ಕುಡಿತೀಯ? ಅಷ್ಟು ಹಾಲು
ಅವ ಕೇಳ್ದೇನು ಹಾಲಂತ ಹೇಳಿ
ನಿನಗೆ ಬೇಕಾದ್ರೆ ಹೈದ್ರಲ್ಲಿ ಸೈನ್ಯವು ನಮ್ಮ ಕಿತ್ತೂರು ಮೇಲೆ ಬಂದಿದೆ. ರಣಕಾಲೆ ಊದಿ.
ಮತ್ತೊಬ್ರು ಮಾತಾಡಕತ್ರ ಲಬ್ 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 ಹೊಯ್ಕೋತಿ. ಹೋಗ್ ಮಾವ, ಮೂಡ್ ಹಾಪ್ ಮಾಡಕ್ ಹೋಗ್ಬೇಡ, ಫಸ್ಟ್ ನೈಟ್ ಐತ್ ನಮ್ದು.
ಮಾಡ್ಕೋರಿವ. ನಿಮ್ದೆಲ್ಲ ಸುದ್ದ ಆತಿ. ಇವತ್ತು ನಿಮ್ದು ಪ್ರಥಮ ರಾತ್ರಿ ಐತಿ, ನಂದೆಲ್ಲ ಮುಗಿತಿಲ್ಲ. ನಂದು ಇವತ್ತು ಕತಲ್ ರಾತ್ರಿ ಐತಿ. ನಾಳೆಗೆ ನಾನು ದೇವ್ರ ಹೊಳಿಗೆ ಹೊಕ್ಕವ್ ಬಂದು ಬೆತ್ತೋಸ್ ಹೋಗುದು ಹೋರ್. ನಿಮ್ಮವ್ರು ಫಸ್ಟ್ ನೈಟ್ ಆಕತಿ ಅನ್ಕೊಂಡಿರ, ನನ್ನ ಆತ್ಮ ಇಷ್ಟು ಮರಗಿಸಿರಿ ಅಂದ್ರ ನಿಮ್ದು ಇಬ್ಬರದು ಫಸ್ಟ್ ನೈಟ್ ದಿವಸ ಕಾಟ ಮುರಿದು ನಡ ಮುರಿದು ಹೊಯ್ಕೋತ ಹೋರಿ ನೀವು.
ನಮ್ಮನೆ ಕಾಟನ ಇಲ್ಲ.
ಮತ್ತೆ ಎಲ್ಲಿ ಮಕ್ಕೋತಿ?
ನೆಲದ ಮೇಲ
ಭೂಕಂಪ ಒಳಗ ಹೋಗಿ ನಿಮ್ಮ ಮೌನ್ ಮ್ಯಾಗ ಹಾಳು ಮನ್ ಸುರಿದ್ ಬಿಡ್ತೀನಿ.
ಆಗಿ ಹೋಗ್ಲಿ ಹೋಗು.
ಆ ಟೇಲರ್ ತಂದು ಎಲ್ಲ ಪ್ಯಾಕ್ ಆಗಿ.
ಆಗ್ಲಿ ಹೋಗು.
ಶಿವಾಯತೆ ಹಾಲು
ಅಲ್ಲಿ ಹಾಕೋದು ಇಲ್ಲಿ ಹಾಕ್ಯಾನ. ಹೋಗಿ ಹಾಳಾಗಿ ಹೋಗಿ ಇರೋಲ್ಲಾಗ್ತವ. ನಿನ್ನ ಸಂಬಂಧ ನಾ ಏನ್ ಕೊರಗಂಗಿಲ್ಲ ಮರ್ಗಂಗಿಲ್ಲ. ದೊಡ್ಡವ್ರು ಮಾತಾಡ್ಯಾರ, ಮಳಿ ಆಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ಏನ್ ಬೆಳಂಗಿಲ್ಲ, ಮಳಿ ಆಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ಏನ್ ಬೆಳಂಗಿಲ್ಲ, ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕೆ ನಮ್ಮಂತ ಹುಡುಗರ ಜೀವನ ಏನ್ ನಿಲ್ಲಂಗಿಲ್ಲ.
ಏನ
ಒಂದಲ್ಲ ಒಂದಿನ ಮಳೆ ಆಗಿ ಆಕೈತಿ, ಹಂಗ ಬಿಟ್ಟು ಅದು ಹುಡುಗಿ ಜಾಗಕ್ಕೆ ಮತ್ತೊಂದು ಹುಡುಗಿ ಬಂದ ಬರ್ತೈತಿ. ನಿನ್ನ ಸಂಬಂಧ ಕೊರಗಾಕ ನಿನಗೆ ನಾ ದೇವ್ರ ಸ್ಪೆಷಲ್ ಆಗಿ ಬಂಗಾರನೂ ಹಚ್ಚಿಲ್ಲ ಬೆಳಿನೂ ಹಚ್ಚಿಲ್ಲ. ಬಂದ್ರ ಬಾ, ಬರ್ಲಿಲ್ಲ ಅಂದ್ರ ಆ ಟಕಳನ್ ಜೋಡಿ ಹೊಯ್ಕೋತ ಹೋಗ. ಏ ಬಂದಾರ ಬಾ ಇಲ್ಲ ಹೊಯ್ಕೋತ ಹೋಗ, ಬಂದಾರ ಬಾ ಇಲ್ಲ ಹೊಯ್ಕೋತ ಹೋಗ. ಐಶ್ವರ್ಯರ ಏನ ನೀ, ಐಶ್ವರ್ಯರ ಏನ, ನಿನಗನ ಬಂಗಾರತ್ತದೇನ, ನಿನಗನ ಬಂಗಾರತ್ತದೇನ, ನಿನಗನ ಬಂಗಾರತ್ತದೇನ, ನಿನಗನ ಬಂಗಾರತ್ತದೇನ.
ಬಂದರೆ ಬರ್ತೀನಿ ಹೋದರೆ ಹೋಗ್ತೀನಿ, ಬಂದರೆ ಬರ್ತೀನಿ ಹೋದರೆ ಹೋಗ್ತೀನಿ, ನೀ ಯಾರ ಕೇಳಾವ ನಂಗ, ನೀ ಯಾರ ಕೇಳಾವ? ಲೇ ಕೆಂಪು ಭಾಡ್ಯ, ನೀ ಏನ್ ಬಂಗಾರ ಕೊಡ್ಸಿ ಏನ ನನ್ಗ ಬೆಳ್ಳಿ ಕೊಡ್ಸಿ ಏನ, ನೀ ಏನ್ ಬಂಗಾರ ಕೊಡ್ಸಿ ಏನ ನನ್ಗ ಬೆಳ್ಳಿ ಕೊಡ್ಸಿ ಏನ?
ನಿನಗ ಬಂಗಾರ, ನಿನಗ್ಯಾಕೆ ನಾನು ಬಂಗಾರ ಬೆಳೆ ಕೊಡಿಸ್ಲಿ? ಅವ ಕೊಡಿಸ್ತಂತವ, ನಾ ಎಲ್ಲಿ ಕೊಡಿಸ್ಲಿ? ನಾನು ಅಂಡ್ರೂರ್ ಹರಿದ 6 ತಿಂಗಳ. ಇಷ್ಟ ನೋಡ್ರಿ ಹುಡುಗಿಯರ ಜೀವನ. ನಮ್ಮಂತಾರ ಹುಡುಕ್ತಾರ, ಏನೇನು ಕೊಡಿಸ್ಕೋತಾರ ಎಲ್ಲ ಕೊಡಸ್ಕೊಂಡ್ ಮುಂದಂಗೆ ತಲೆ ಬೋಳಿಸಿ ನಮ್ಮ ಜೋಡಿ ಜೀವನ ಅಂಕರು ಮಾಡೋದಿಲ್ಲ ಇವು. ನಮ್ಮನ್ನ ಕೈ ಕೊಟ್ಟು ಹುಚ್ಚರಂಗ ಗಣೇಶನ್ ಸಮ್ ಗತ್ತೆ ಹಂಗ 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 ಹಂಗೆ ಮಾಡ್ಕೋತ ನಿಂದ್ರಿಸಿ ಇವ್ ನೋನ್ ಮತ್ತೊಬ್ಬನ ಮನಿ ಪಣತಿ ಹಚ್ಚಾರ ಭಾಳ ಮಂದಿ. ಬಂಗಾರ ಬೆಳಿ ಕೊಡಿಸ್ಬೇಕಾ ನೀನು? ನೀ ನನಗೆ ಹತ್ತಿದಕ್ಕೆ ಹೊಂದಿದಕ್ಕೆ ಹೊಗಲೇ. ಏ ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಅತ್ತಿಯ ಮಗಳೇನ ನಿಮ್ಮವನ ಮಗಳೇನ, ನೀ ಏನ್ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ, ನೀ ಏನ್ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ.
ಏನ್ರ ಮಾತಾಡ್ತೇನ?
ಯಾಕ
ಯಾರ ಇಲ್ಲಿ ನೋಡಿ, ಇಲ್ಲಿ ಇಟ್ನೆ ಅಂದ್ರ
ನೀನು ಅಲ್ಲಿಡು
ಹೋಗಲೇ.
ಅಕ್ಕಂತವಲೇ,
ಬಂಗಾರ ಕೊಡ್ಸ ನನ್ ಮುಸುಡಿ ನೋಡ್ಕೋ ನಿಂದು.
ನಿನಗ್ಯಾಕೆ ಕೊಡಿಸ್ಲಿಲ್ಲ? ಅವನ್ ಮುಸುಡಿ ಚಂದ ಐತಿ ನೋಡು, ಭಾರಿ ಹಗ್ದಿ ಮನ್ ಮತ್ತಾಗ್ಯಾನ. ನಿಮ್ಮವ್ರು ನಮ್ಮಂತಾರ ಶಾಪಕ ಅಂತಾರ ಸಿಕ್ಕಿರ್ತಾರ ನಿಮ್ಮವ್ರು. ನೀವು ಮೊದಲು ನಮ್ಮನ್ನ ಅಗದಿ ಚಂದನಾರ್ನ ಹುಡುಕ್ಯಾಡಿ ಲವ್ ಮಾಡಿ ನಮ್ಮನ್ನ ಹುಚ್ಚರ್ ಮಾಡಿ ಕೈ ಬಿಟ್ಟಿರ್ತಿರ್ಲ ನಿಮ್ಮವ್ರು. ಅದಕ್ಕೆ ಮನೆಯನಾರ ಮಾತು ಕೇಳಿ ಆಗಿರ್ತಿರ್. ಹೊಟ್ಟೆ ಹಿಂಗಿದ್ದು ತಲ್ಯಾಗ ಕೂದ್ಲಿರ್ಲಾರ್ದು ಇಂಥವು.
ನನ್ನ ಕಣ್ಣಿಂದ ನೋಡ್ಲಿ ಅವ್ರು ಎಷ್ಟು ಸ್ಮಾರ್ಟ್ ಕಾಣ್ತಾರಂತ.
ನಿನ್ನ ಕಣ್ಣು ಮತ್ತು ಬಾ ನನಗೆ ಸಿಗುತ್ತಾವ್ ಎಡ್ಡು ತಂದು ನೋಡ್ತಾನ.
ಸುಮ್ಮ ಹೋಗ್ಬೇಕೀಗ.
ಏ ಯಾಕಂತವರ ನಿನ್ನ ಸಂಬಂಧ ನಾ ಏನ್ ಸೆರೆ ಕುಡ್ದು ಕಳ್ ತೂತು ಬೀಳಿಸ್ಕೊಂಡು ಮಾನಸಿಕ ಆಗಿ ಸಾಯುವ ಮನುಷ್ಯ ಅಂಕರು ನಾ ಅಲ್ಲ. ಒಂದ್ ಸ್ವಲ್ಪ ಒಂದ್ ಟೈಮ್ನಾಗ ಹುಡುಗರು ಮಳ್ಳಿರಿದ್ದೀವು. ನಿಮ್ಮಂತ ಹುಡುಗ್ಯಾರು ಪ್ರೀತಿ ಪ್ರೇಮ ವಿಷಯದಾಗ ಹುಚ್ಚರ್ ಮಾಡಿ ನಿಮ್ಮವ್ರು ಮಾನಸಿಕ ಮಾಡಿ ಸಾಯಿ ಹೊಡೆದ್ರೆ ಎಷ್ಟೋ ಮಂದಿನ. ಆದ್ರೆ ಈ ಹುಡುಗರು ಶಾನ್ಯರಾಗಿವ್ ನಾವು. ಯಾಕಂದ್ರ ಒಂದ್ ಹುಡುಗಿ ಕೈ ಕೊಟ್ರೆ ಏನಂತ ಪ್ರೀತಿ ಮಾಡಕ್ ಮತ್ತೊಬ್ಬ ಹುಡುಗಿ ಸಿಗ್ತಾಳ, ಒಂದ್ ಹುಡುಗಿ ಕೈ ಕೊಟ್ರೆ ಮತ್ತೊಬ್ಬ ಹುಡುಗಿ ಸಿಗ್ತಾಳ. ಆದ್ರ ಹುಡುಗಿ ಕೈ ಕೊಟ್ಟಾಳ ನಾವು ಏನ್ ಏನಾರ ಮಾಡ್ಕೊಂಡ್ ಸತ್ತೀವಂದ್ರ ನಮ್ನ ನಂಬ್ಕೊಂಡಂತ ತಂದೆ ತಾಯಿಗೆ ಇನ್ನೊಬ್ಬ ಮಗ ಸಿಗಂಗಿಲ್ಲ.
ಯಾಕ?
ನಮ್ಮ ಅವನ್ ಮಕ್ಕಳ ಆಪರೇಷನ್ ಆಗೈತೆ ಅವ್ವ.
ನಮ್ಮ ಅಪ್ಪ ಎಟ್ಟೆ ಸಣ್ಣ ಮಾಡಿದ್ರು ನಮ್ಮ ಒಂದು ರಿಸೀವರ್ ಕಿತ್ತೋಗಿದ್ಬಿಟ್ಟಾರ.
ಅಪ್ಪಾಜಿ, ನೀ ಹೇಳೋ ಮಾತು ನಿಜವೇ.
ಆ ಅಪ್ಪಾಜಿ. ಹ್ಞೂ ಅಪ್ಪಾಜಿ.
ಆ ದೇವ್ರು ಎಷ್ಟು ಕೆಟ್ಟ ಅಂತೀನಿ ನಾನು.
ಯಾಕ?
ಪಾಪ ನಿಮ್ಮ ತಾಯಿಯವ್ರದ್ದು ರಿಸೀವರ್ ಕಿತ್ಕೊಂಡ್ಬಿಟ್ಟನ, ಆ ದೇವ್ರು ನನ್ನ ಎಂಟಿನ ಕಿತ್ಕೊಂಡ್ಬಿಟ್ಟನ. ಈ ನಮ್ಮ ಮನ್ಯಾಗ ಯಾವ ಟಿವಿನೂ ಹತ್ತಂಗಿಲ್ಲ.
ಎಂಟಿನಿರ್ಲಿಲ್ಲ ಅಂದ್ರ DVD ತಂದು ಹಚ್ಚುನ ಅಪ್ಪಾಜಿ.
DVD wheel ತಿರುಗಲ್ಲಪ್ಪ.
ಏನ್
ಕ್ಯಾಸೆಟ್ನ ಕ್ರಾಚ್ ಬಿದ್ದತಿ.
ನೀನು ಓದ್ದಿನ ಕಡ್ತೀನಿ ನಡೀಲೇ, ಫಸ್ಟ್ ನಡೈತ್ ನಮ್ದ.
ಒಕ್ಕಂತಲೆ ಮಾಡ್ಕೋ, ಫಸ್ಟ್ ನಾಟ್ರ ಮಾಡ್ಕೋ, ಏನಾರು ಮಾಡ್ಕೊಂಡು ಹಾಳಾಗಿ ಹೋಗು. ಯಾದಿ ಮ್ಯಾಗ ಶಾದಿ ತುಡುಗಲ ಮಾಡ್ಯಾರ ಮದುವೆ, ಯಾದಿ ಮ್ಯಾಗ ಶಾದಿ ತುಡುಗಲ ಮಾಡ್ಯಾರ ಮದುವೆ. ಹೇ ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ. ಅವಿ ಹೊಕ್ಕಿನಿ, ಮತ್ ಬರ್ತೀನಿ.
ಹಾ. ಯಾಕ?
ನಿನಗೆ ಚಂದನಕಿನ ಮದುವೆಯಾಗಿ ನಿನಗೆ ಮೊದಲಾಕೆ ತಾಯಿ ಕಾರ್ಡ್ ಮಾಡಿಸಿ ನಿನಗೆ ಮೊದಲಾಕಿನ ಬಾಲ್ ಹೊಡ್ಯಾಗ ತತ್ತಿಗೆ ಪಾಳೆ ಹಚ್ಚಿಸ್ಲಿಲ್ಲ, ನನ್ನ ಹೆಸರು ಅದೇ ಅಲ್ಲ. ಹೋಗು, ಹಾಳಾಗಿ ಹೋಗು. ಅಪ್ಪಾಜಿ, ಅಪ್ಪಾಜಿ, ನಾ ಹೋಗ್ತಾ ಇದ್ದೀನಿ ಅಪ್ಪಾಜಿ. ಹೇಳೋ ಮತ್ತ.
ಬಿಡ್ಕೊಡ್ಬೇಕಲ್ಲ.
ಮದ್ವೆಗೆ ಅಂಕರು ಕರ್ಲಿಲ್ಲ, ನಾ ಮದ್ವೆ ನೋಡ್ಲಿಲ್ಲ.
ಓಕೆ, ಹೋಗ್ಬಾ.
ಇವತ್ತು ಹೊರಟಿದ್ದೀನಿ ಅಪ್ಪಾಜಿ. ಕೊನೆ ಪಕ್ಷ ಇವತ್ತಿದ್ದು ನಿಮ್ ಫಸ್ಟ್ ನೈಟ್ ಆದ್ರೂ ನೋಡಿ ಹೋಗ್ಲ.
ಹಾ.
ಸಾರಿ ಸರ್, ನಾವು ಫಸ್ಟ್ ನೈಟ್ ಮನೇಲಿ ಇಟ್ಟಿಲ್ಲ, ಶಿವಾಜಿ ಸರ್ಕಲ್ದಾಗ ಇಟ್ಟಿವಿ.
ಯಾಕೆ? ಮತ್ತೆ ಎಲ್ಲಿ ಇಟ್ಟಿದ್ದೀರ? ಅಲ್ಲಿ ಮೊದಲ ಜಾಗ ಹತ್ತೈತಿ, ಅಲ್ಲಿ ಯಾಕೆ ಇಟ್ಕೊಳಕ್ ಹೋದಿ?
ಹ್ಞೂ, ಶಬರಿ ಸಾಗರದಾಗ ನಾಷ್ಟ ಮಾಡೋದು ಮತ್ತೆ ಬರೋದು ಈ ಕಡೆ.
ಹಾಗಾದ್ರೆ ಮುಂದೆ ಹೋಗಿ ಪಾಳೆ ಹಚ್ಚಿರ್ತೀನಿ, ತಟ್ಟ ಹಾಚಿ ಕುಂದಿರ್ತನ ಅಪ್ಪಾಜಿ. ಮತ್ ದಾರಿ ಜಾಗ ಸಿಗುದಿಲ್ಲ ಅಲ್ಲಿ. ಮೊದ್ಲ ಹಿಂಗೂ ಗಾಡಿ ಅಡ್ಡಾಡ್ತಾವ, ಹಿಂಗೂ ಗಾಡಿ ಅಡ್ಡಾಡ್ತಾವ.
ಶಿವಕಲ್ ಟಾಕಿದ ಮುಂದೆ ನಿಂತ್ರೆ ಕಾಣುತ್ತೆ TVS. ಎಲ್ಲ ರೀತಿ ವ್ಯವಸ್ಥೆ ಐತೆ, ನಾಷ್ಟ ಗೀಷ್ಟ. ಬಾಳೆಹಣ್ಣು ಕೊಡ್ತೀವಿ ಲಾಸ್ಟಿಗೆ.
ಏ ಹೋಗಲೇ.
ಏ ವಾಕಂತಲ್ಲ ಬ್ಯಾಡಂತ ಬಿಟ್ಟಿನಿ ಸುಮ್ಮಾನ, ನಿನ್ನ ಮದ್ವಿ ಹಂದರದಾಗ ಬಂದ ಮಾಡಲಿಲ್ಲ ಅವಮಾನ. ಇಬ್ಬರ ಕುಡಿ ತಕೊಂಡ ಫೋಟೋ ಮಂದಾಗ ತೋರಿದ್ರೆ ಅರ್ಧ ಹೋಗತಿತ್ತ ನಿನ್ನ ಒಗತಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗದ ಹೇಳಣ, ಮೆಟ್ಟುವ ಚಪ್ಪಲ ಹರಿತಂತ ಬಿಟ್ಟೆನ. ನಿನ್ನ ಗಂಡನಕ್ಕಿಂತ ನಿನ್ನ ಮೈಯ ಮೊದಲೋಗ ನಾ ಮುಟ್ಟೆ. ಕುಂತೆಲ್ಲ ಹಾವಿಗೆ ಹಾಲುಣಸಿ ನೀ ಹೋದರ ಹೋಗ ಬಿಡ್ತನ ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ. ಬಡದಿ
ಯಾಕ?
ಅಪ್ಪಾಜಿ,
ಹಾಪ,
ಅಭಿಮಾನಿ ದೇವರಾದಂಥ ಸಿದ್ಧಾರ್ಥ ಕಂಪ್ಯೂಟರ್ ಮಲ್ಲಿಕಾರ್ಜುನ್ ಬಳ್ಳೂರವರು ಆತ್ಮೀಯ ಸ್ನೇಹಿತರು,
A1 Karnataka, all Karnataka.
R Karnataka one ಇವರಾದರೂ ಕೂಡ ಅವನ ಟಾಮಿಗೆ ಹಾಲು ಕುಡಿಸಿ ಅವನ ಟಾಮಿ ತಂದು ಕೊಡಂತೇಳಿ 500 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿರ್ತಾರೆ. ಆ ದೇವರು ಅವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಧನ್ಯವಾದ.
ನನ್ನ ಹೆಸರ ಮೇಲೆ ಬದುಕ್ಬೇಕು ನೋಡು.
ಅಪ್ಪಾಜಿ, 500 ರೂಪಾಯಿ ಇಟ್ಕೊಂಡು ಎಷ್ಟು ಟಾಮಿ ಬರ್ತಾವೋ ಅಷ್ಟು ತೊಗೊಂಬಂದ್ಬಿಡ್ತೀನಿ ಅಪ್ಪಾಜಿ.
ಅಪ್ಪ
ಇಲ್ಲೇ ಇರು.
ಟಮ್ ಟಮ್ ಮಾಡ್ಬೇಕನ್ನ ಅವಕ್ಕೆ ಬೆಲ್ಟ್ ಬಾಪಿ ಅವನ.
ನಡ್ರಿ ಹೋಗೋಣ, ನಡ್ರಿ ಮನೆಗೆ ಹೋಗೋಣ.
ಎರಡು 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 ಎರಡು. ದ್ವಾಪರ ದಾಟುತ್ತಾ ನನ್ನನೇ ನೋಡಲು, ನನ್ನನೇ ಸೇರಲು ಬಂದರಾಧಿಕೆ. ಹಾಡಲಿ ಹಾಡಲು ಮಾತಲಿ ಹೇಳಲು ಸಾಧ್ಯವೇ ಇಲ್ಲದ ರಾಗಮಾಲಿಕೆ. ಸಖಿ ಸಖಿ ನನ್ನ ರೂಪಸಿ, ಸುಖಿ ಸುಖಿ ನನ್ನ ಮೋಹಿಸಿ, ನೀನೇ ನನ್ನ ಪ್ರೇಯಸಿ. ಜೇನ ದನಿಯೋಳೆ ಮೀನ ಕಣ್ಣವು ಸೊಬಗೆ ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದವು ಜೀವ ಚೆಲ್ಲೆಂದಿದೆ. ಬೇರೆ ದಾರಿನೇ ಇಲ್ಲ ನನಗಿನ್ ನೀನೆ ಸಿಕ್ಕಾಗಿದೆ, ನಾನು ಹುಡುಕಿಟ್ಟ ನನ್ನ ನಿಲ್ದ ನೀನೆ ಇನ್ನೇನಿದೆ.